ಶಿಕ್ಷಕರಾದ ನಾರಾಯಣ್ ಶೆಟ್ಟರ್ ಅವರು ಕೊಟ್ಟ ಶಿಕ್ಷಣದಿಂದ ನಾನಿವತ್ತು ತುರುವನೂರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ದೈಹಿಕ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ ಎಂದು ಎಸ್ಎನ್ ತಿಪ್ಪೇಸ್ವಾಮಿಯವರು ಹೇಳಿದರು. ನಾಯಕನಹಟ್ಟಿ ಸಮೀಪದ ಕಡಬನಕಟ್ಟೆ ಗ್ರಾಮದಲ್ಲಿ ಗುರುವಂದನಾ ಕಾರ್ಯಕ್ರಮದಲ್ಲಿ ನಾರಾಯಣ್ ಶೆಟ್ಟರವರನ್ನ ಸನ್ಮಾನಿಸಿದರು. ನಂತರ ಮಾತನಾಡಿದ ಅವರು, ಅನೇಕ ಬಾರಿ ಅವರು ಹಲವು ವಿದ್ಯಾರ್ಥಿಗಳಿಗೆ ತಾವೇ ಶಾಲೆ ಶುಲ್ಕವನ್ನು ಕಟ್ಟಿದ್ದರು. ಅವರನ್ನ ನಾವೆಂದಿಗೂ ಮರೆಯೋದಿಲ್ಲ. ದೇವರವರನ್ನ ಮತ್ತೆ ಅವರಿಗೆ ಒಳ್ಳೆಯ ಆರೋಗ್ಯ ಸಿಗಲಿ ಎಂದು ಅವರ ಕುಟುಂಬವನ್ನು ಆಶೀರ್ವದಿಸಲೆಂದು ಪ್ರಾರ್ಥಿಸುತ್ತೇನೆ ಅಂತ ಹೇಳಿದರು. ಗುತ್ತಿಗೆದಾರರಾದ ಡಿಜಿ ಗೋವಿಂದಪ್ಪ ಮಾತನಾಡಿ, ಸರ್ವತೋಮುಖ ಬೆಳವಣಿಗೆಗೆ ಶಿಕ್ಷಕರಾದ ನಾರಾಯಣ್ ಶೆಟ್ಟರವರ ನೀಡಿದ ಅವರ ಕೊಡುಗೆ ಅನನ್ಯ ಎಂದರು. ಹಲವು ಬಾರಿ ನಮಗೆ ಸಲಹೆಗಳನ್ನು ಕೊಡುತ್ತಿದ್ದರು. ನೀವು ಓದಿ ಮುಂದೆ ಬರಬೇಕು, ಉನ್ನತ ಶಿಕ್ಷಣ ಪಡೆಯಬೇಕೆಂದು ಹೇಳಿದ್ದರು ಎನ್ನದೇ ಮತ್ತು ನೀವೆಲ್ಲರೂ ಛಲದಿಂದ ಓದಬೇಕು ಎಂದು ಒತ್ತಿ ಒತ್ತಿ ಹೇಳ್ತಿದ್ರು. ಜಾತಿ ಭೇದ ಎನ್ನದೇ ಚೆನ್ನಾಗಿ ಓದಿ ನಿಮ್ಮ ಗ್ರಾಮಕ್ಕೆ ಹೆಸರು ತನ್ನಿ ಅವರ ಅನೇಕ ಸಲಹೆಗಳನ್ನು ನೀಡುತ್ತಿದ್ದರು. ಮತ್ತು ಕತ್ತಲಿನಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ ದಾರಿ ತೋರಿಸುವವರು ನೈಜ ಗುರು. ಜಗತ್ತಿನ ಶ್ರೇಷ್ಠ ವ್ಯಕ್ತಿಗಳ ನಿರ್ಮಾಣ ಉತ್ತಮ ಶಿಕ್ಷಕರಿಂದಲೇ ಸಾಧ್ಯವಾಯಿತು ಎಂದು ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಅಬಕಾರಿ Thippaiah, sub inspector KV Satish, Hindi ಶಿಕ್ಷಕರು, ಗುತ್ತಿಗೆದಾರರು ಡಿಜಿ ಗೋವಿಂದಪ್ಪ, ಪ್ರತಿಭಾ, ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಸಹಕಾರ ಸಂಘದ ಕಾರ್ಯದರ್ಶಿ ನಿವೃತ್ತ ಶಿಕ್ಷಕರಾದ ರವಿ ಉಪಸ್ಥಿತರಿದ್ದರು. ಹರೀಶ್ ನಾಯಕನಹಟ್ಟಿ, NKST4.